ಸರ್, ನನ್ನ ಅಮ್ಮನಿಗೆ ಎಪ್ಪತ್ತೊಂಬತ್ತು ವರ್ಷ. ಅವರಿಗೆ ಮೊನ್ನೆ ಸಡನ್ ಆಗಿ ಟ್ವೆಂಟಿ ಗೆ ನೋಸ್ ಬ್ಲೀಡಿಂಗ್ ಆಯ್ತು. ಅದು ಸಂಜೆ ಐದು ಗಂಟೆಯಿಂದ ಆಯ್ತು. ಆ, ಮತ್ತೆ ಸ್ವಲ್ಪ ಹೊತ್ತು ಅದು ಬ್ಲಡ್ ಅಲ್ಲಿ ಸಿಂಬಳ ಸಿಂಬಳ ರೆಡ್ ರೆಡ್ ಬಂತು, ತುಂಬಾ ಬ್ಲೀಡಿಂಗ್ ಆಯ್ತು. ಅದು ಯೂರಿನ್ ಪಾಸ್ ಆದ ಕೂಡ ಜಾಸ್ತಿ ಆಯ್ತು ಅವರಿಗೆ. ಮತ್ತೆ ನೆಕ್ಸ್ಟ್ ಡೇ ನಾವು ಮತ್ತೆ ಅದು ಹಾಸ್ಪಿಟ್ಲಿಗೆ ಹೋಯ್ತು ಕೆ ಎಂ ಸಿ ಅಲ್ಲಿ. ಅವರು ಹೇಳಿದ್ರು "ಏ, ನೋಡುವ ಅಂತ ಹೇಳಿ ಡ್ರಾಪ್ಸ್ ಎಲ್ಲ ಕೊಟ್ರು. ಹಾಗೆ ಮತ್ತೆ ನೆಕ್ಸ್ಟ್ ಡೇ ಆಗುವಾಗ ಸಂಜೆ ಪುನಃ ಹಾಗೆ ಆಯ್ತು, ಬ್ಲೀಡಿಂಗ್ ಸ್ವಲ್ಪ ಆಯ್ತು. ನಾವ್ ಅದಕ್ಕೆ ಅವ್ರು ಹೇಳಿದ್ರು ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹಿಡೀರಿ, ಮತ್ತೆ ಐಸ್ ಇಡಿ ಹೇಳಿದ್ರು. ಮತ್ತೆ ನೆಕ್ಸ್ಟ್ ಡೇ ಸ್ವಲ್ಪ ನೆ- ಅದೇ ಸಂಜೆ ಟೈಮಿಗೆ ಹಾಗೆ ಆಯ್ತು ಪುನಃ. ನಾವು ಅಡ್ಮಿಟ್ ಅಲ್ಲಿ ಕ್ಯಾಸ್ ಅಲ್ಲಿ ಹೋಯ್ತು ಹಾಸ್ಪಿಟ್ಲಿಗೆ. ಅವ್ರು ಹೇಳಿದ್ರು ಅಡ್ಮಿಟ್ ಆಗಿ ಮ- ಆಗ್ಬೇಕು ಹೇಳಿದ್ರು. ಮತ್ತೆ ಸಿ ಟಿ ಸ್ಕ್ಯಾನ್ ಮಾಡಿದಾಗ chronic sinusitis of the right sphenoid sinus ಅಂತ ಮತ್ತೆ right posterior ethmoid air cells with erosions as described ಅಂತ ಬಂದಿದೆ ಸರ್. ಈಗ ಪುನಃ ಎಂ ಆರ್ ಐ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಸರಿ ಮೇಡಮ್. ಬಲಗೈ ತೋರು ಬೆರಳು ಮೊದಲನೇ ಜಾಯಿಂಟ್ ಹತ್ರ ನೀವು ನಂಬರ್ ಫೋರ್ ಅಂತ ಯೆಲ್ಲೋ ಕಲರ್ ಅಲ್ಲಿ ಬರೀರಿ ಮೇಡಮ್.
ಅವರಿಗೆ ಬಿ ಪಿ ಶುಗರ್ ಇದೆ ಸರ್.
ಇದನ್ನ ಬರೀರಿ, ಸರಿ ಹೋಗುತ್ತೆ. ನಂಬರ್ ಫೋರ್ ಯೆಲ್ಲೋ ಕಲರ್ ಅಲ್ಲಿ. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.